ಮಂಜು ಮೋಡಗಳ ನಡುವೆ ಮಂಜುಗಣ್ಣಿನ ಹುಡುಗಿ, ಮಂಜು ಮೋಡಗಳ ನಡುವೆ ಮಂಜುಗಣ್ಣಿನ ಹುಡುಗಿ, ನೇಯುತ್ತಾಳೆ ಕನಸು, ನೇಯುತ್ತಾಳೆ ಕನಸು. ಈ ಬಾನ ಕೆಳಗಿನ ಕಮಾನು ನೋಡು ನಮ್ಮದೇ ಹಾಡು, ನೋಡು ನಮ್ಮದೇ ಹಾಡು. ನಾವಿಟ್ಟ ಹೆಜ್ಜೆ ಹೊತ್ತ ಹೊಜ್ಜೆ ಎಲ್ಲವೂ ಸಪ್ತಪದಿಗಳೇ. ಮಂಜು ಮೋಡಗಳ ನಡುವೆ ಮಂಜುಗಣ್ಣಿನ ಹುಡುಗಿ, ಮಂಜು ಮೋಡಗಳ ನಡುವೆ ಮಂಜುಗಣ್ಣಿನ ಹುಡುಗಿ. ಜಿಗಿದಿದೆ ನೋಡು ಹೊನ್ನ ವರ್ಣದ ಹಕ್ಕಿ, ಜಿಗಿದಿದೆ ನೋಡು ಹೊನ್ನ ವರ್ಣದ ಹಕ್ಕಿ, ಹೊರಲಾರದ ಕನಸುಗಳ ಹೊತ್ತು ಲಗ್ಗೆ ಇಟ್ಟಿದೆ ಇಲ್ಲಿ. ನನ್ನೆದೆಯ ಗೂಡಿಗೆ ತಿರುತಿರುಗಿ ತಿರುಗಿದರು ನೀನು ಹಾಡಿದ್ದೇ ರಾಗ, ನೀನು ಹಾಡಿದ್ದೇ ರಾಗ, ನೀನು ಹಾಡಿದ್ದೇ ರಾಗ, ನೀನು ಹಾಡಿದ್ದೇ ರಾಗ. ನಾವಿಟ್ಟ ಹೆಜ್ಜೆ ಹೊತ್ತ ಹೊಜ್ಜೆ ಎಲ್ಲವೂ ಸಪ್ತಪದಿಗಳೇ. ಮಂಜು ಮೋಡಗಳ ನಡುವೆ ಮಂಜುಗಣ್ಣಿನ ಹುಡುಗಿ, ಮಂಜು ಮೋಡಗಳ ನಡುವೆ ಮಂಜುಗಣ್ಣಿನ ಹುಡುಗಿ. ನೆಲೆದೆದೆಯಿಂದ ಹಾಲೋ ಹಾಲು ಎಲ್ಲಿ ಅಡಗಿತ್ತೆ ಈ ಧಾರೆ, ಎಲ್ಲಿತ್ತೆ ಹುಡುಗಿ ಇಷ್ಟೊಂದು ಹನಿಮುತ್ತು ಸಾವಿರ ಸಾವಿರ ಬೆಟ್ಟಗಳ ಹಾಡು, ತಣಿಯದ ಕಣಿವೆಗಳ ಕೂಗು, ಜಲತರಂಗಗಳ ರಾಗ, ಎಲ್ಲಿತ್ತೆ ಎಲ್ಲಿ ಅಡಗಿತ್ತೆ ಈ ಹಾಡು ಹಾಡು. ನಾವಿಟ್ಟ ಹೆಜ್ಜೆ ಹೊತ್ತ ಹೊಜ್ಜೆ ಎಲ್ಲವೂ ಸಪ್ತಪದಿಗಳೇ. ಮಂಜು ಮೋಡಗಳ ನಡುವೆ ಮಂಜುಗಣ್ಣಿನ ಹುಡುಗಿ, ಮಂಜು ಮೋಡಗಳ ನಡುವೆ ಮಂಜುಗಣ್ಣಿನ ಹುಡುಗಿ, ನೇಯುತ್ತಾಳೆ ಕನಸು, ನೇಯುತ್ತಾಳೆ ಕನಸು. ಈ ಬಾನ ಕೆಳಗಿನ ಕಮಾನು ನೋಡು ನಮ್ಮದೇ ಹಾಡು, ನೋಡು ನಮ್ಮದೇ ಹಾಡು. ನಾವಿಟ್ಟ ಹೆಜ್ಜೆ ಹೊತ್ತ ಹೊಜ್ಜೆ ಎಲ್ಲವೂ ಸಪ್ತಪದಿಗಳೇ. ಮಂಜು ಮೋಡಗಳ ನಡುವೆ ಮಂಜುಗಣ್ಣಿನ ಹುಡುಗಿ.